ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಕಳೆದ 8 ವರ್ಷಗಳಿಂದ ಪಂಚಪೀಠಾಧೀಶರು ಬೇರೆ ಬೇರೆಯಾಗಿದ್ದರು. ರಂಭಾಪುರಿ ಜಗದ್ಗುರು ಮತ್ತು ಕೇದಾರ ಜಗದ್ಗುರುಗಳು ಒಂದು ಕಡೆಯಾದರೆ, ಮತ್ತೊಂದು ಕಡೆ ಶ್ರೀಶೈಲ, ಉಜ್ಜಯಿನಿ, ಕಾಶಿಪೀಠದ ಜಗದ್ಗುರುಗಳು ಎರಡು ಗುಂಪಾಗಿತ್ತು. ಈ ಎರಡು ಗುಂಪುಗಳನ್ನು ಒಂದು ಮಾಡುವ ನಿಟ್ಟಿನಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಶಾಸಕರಾದ ಶಾಮನೂರು ಶಿವಶಂಕರಪ್ಪನವರು ತಮ್ಮ ನಿವಾಸದಲ್ಲಿ ರಂಭಾಪುರಿ ಶ್ರೀ ಜಗದ್ಗುರುಗಳ ಪಾದಪೂಜೆಯ ನೆರವೇರಿಸಿದ ನಂತರ ತಮ್ಮ ಅಭಿಲಾಷೆಯನ್ನು ವ್ಯಕ್ತಪಡಿಸಿದರು. ಮೊದಲು ಪಂಚಪೀಠಗಳು ಒಂದಾಗಿ ನಮಗೆ ಮಾರ್ಗದರ್ಶನ ನೀಡಬೇಕು. ಮುಂಬರುವ ಕೇಂದ್ರ ಸರ್ಕಾರದ ಜಾತಿ ಗಣತಿ ಮತ್ತು ಜನಗಣತಿಯಲ್ಲಿ ವೀರಶೈವ ಸಮುದಾಯ ಯಾವ ಅಂಶಗಳನ್ನು ಸೇರಿಸಿ ಅರ್ಜಿ ಫಾರಂನಲ್ಲಿ ನಮೂದಿಸಬೇಕು ಎಂಬ ವಿಚಾರವನ್ನು ರಂಭಾಪುರಿ ಜಗದ್ಗುರುಗಳ ಮುಂದಿಟ್ಟರು. ರಂಭಾಪುರಿ ಜಗದ್ಗುರುಗಳು ಇಂದು ಶ್ರೀಶೈಲ, ಕಾಶಿ ಮತ್ತು ಉಜ್ಜಯಿನಿ, ಕೇದಾರ ಜಗದ್ಗುರುಗಳಿಗೆ ಪತ್ರವನ್ನು ಬರೆದು ಇದೇ ತಿಂಗಳು 7ನೇ ತಾರೀಕು ಗದಗಿನ ಲಕ್ಷ್ಮೇಶ್ವರ ತಾಲೂಕಿನ ಮುಕ್ತಿ ಮಂದಿರದಲ್ಲಿ ಪಂಚಪೀಠಾಧೀಶಗಳ ಸಮಾವೇಶವನ್ನು ನಡೆಸಲು ತೀರ್ಮಾನಿಸುತ್ತಾರೆ. ಅದರಂತೆ ಈ ಸಭೆಗೆ ಎಲ್ಲ ಪಂಚಪೀಠದ ಜಗದ್ಗುರುಗಳು ಆಗಮಿಸಿ ಈ ಸಭೆಯನ್ನು ಯಶಸ್ವಿಗೊಳಿಸಬೇಕೆಂದು ಅವರು ಮನವಿಯನ್ನು ಮಾಡಿದ್ದಾರೆ. ರಂಭಾಪುರಿ ಶ್ರೀಗಳು ಬರೆದಿರುವ ಪತ್ರವು ಎಲ್ಲೆಡೆ ವೈರಲ್ ಆಗಿದ್ದು, ಈ ಪತ್ರದ ಸಾರಾಂಶದಲ್ಲಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ, ಯಾವುದೇ ವೈಯಕ್ತಿಕ ಸಮಸ್ಯೆಗಳಿದ್ದರೆ ತಾರ್ಕಿಕ ಅಂತ್ಯವನ್ನು ನಾವೆಲ್ಲ ಸೇರಿ ಆಡೋಣ, ಸಮಾಜಕ್ಕೆ ಒಂದು ಮುನ್ನುಡಿಯನ್ನು ಬರೆಯೋಣ, ಸಮಾಜದ ಒಳಿತಿಗಾಗಿ ನಾವೆಲ್ಲ ಒಂದಾಗಲೇಬೇಕಾಗಿದೆ ಎಂಬ ಮನವಿಯನ್ನು ಸಹ ಈ ಪತ್ರದಲ್ಲಿ ತಿಳಿಸಿದ್ದಾರೆ. ಅದರಂತೆ ನಾಡಿದ್ದು ನಡೆಯುವ ಪಂಚಪೀಠಾಧೀಶಗಳ ಸಮಾವೇಶದಲ್ಲಿ ಶ್ರೀಶೈಲ, ಕಾಶಿ, ಉಜ್ಜಯಿನಿ, ಕೇದಾರ ಜಗದ್ಗುರುಗಳು ಭಾಗವಹಿಸುತ್ತಾರಾ ಎಂಬ ಪ್ರಶ್ನೆ ಇದೀಗ ಎದ್ದಿದೆ. ಏನೇ ಆಗಲಿ, ಪಂಚಪೀಠಾಧೀಶರುಗಳೇ ತಾವು ಮೊದಲು ನಮ್ಮ ಸಮಾಜದ ಉಳಿವಿಗಾಗಿ ತಾವೆಲ್ಲ ಒಂದಾಗಲೇಬೇಕು ಎಂಬುದು ಭಕ್ತರ ಅಭಿಪ್ರಾಯವಾಗಿದೆ. ಭಕ್ತರ ಅಭಿಪ್ರಾಯದಂತೆ ಕೆಲವು ರಾಜಕಾರಣಿಗಳ, ಕೆಲವು ಮುಖಂಡರುಗಳ ಅಣತಿಯಂತೆ ಪಂಚಪೀಠಾಧೀಶರು ಒಂದಾಗಲೇಬೇಕೆಂದು ರಂಭಾಪುರಿ ಜಗದ್ಗುರುಗಳು ಈಗಾಗಲೇ ಪತ್ರ ಬರೆದು ಅವರನ್ನು ಸಭೆಗೆ ಬರುವಂತೆ ಆಹ್ವಾನ ನೀಡಿದ್ದಾರೆ. ಆತ್ಮೀಯ ಬಂಧುಗಳೇ, ಪಂಚಪೀಠಾಧೀಶರು ಒಂದಾದರೆ, ಮತ್ತೊಂದು ಕಡೆ ವಿರಕ್ತ ಮತ್ತು ಗುರುಪರಂಪರೆಯ ಪೀಠಾಧಿಪತಿಗಳು ಒಂದಾದರೆ ಮುಂಬರುವ ಜಾತಿ ಗಣತಿಯಲ್ಲಿ ತಮ್ಮ ಸಮಾಜದ ಹೆಸರನ್ನು ಮತ್ತು ಒಳಪಂಗಡಗಳನ್ನು ಸರಿಯಾಗಿ ನಮೂದಿಸಬೇಕೆಂದು ಎಲ್ಲರ ಭಕ್ತರ ಅಭಿಪ್ರಾಯವಾಗಿದೆ. ಒಟ್ಟಾರೆ ಪಂಚಪೀಠಾಧೀಶ್ವರು ಒಂದಾಗುವ ಕಾಲ ಸನ್ನಿಹಿತವಾಗುತ್ತಿದೆ.